ಆದ್ರೂ ನನಗೆ ಇವಾಗಲೇ ಮದುವೆ ಆಗಕ್ಕೆ ಇಷ್ಟ ಇರಲಿಲ್ಲ. ಮೀನಾ ಅವ್ರು ಹೇಳಿದ್ರು ಅಂತ ಹೇಳಿ ಒಪ್ಕೊಂಡ್ಬಿಟ್ಟೆ. ನೋಡುವ ಗೀತಾ, ಹುಡುಗ ಚಲೋ ಅದಾನ. ಹಾಂ, ನೀನು ಬೇಕಿದ್ರೆ ನೀನು ಮಧು ಎಲ್ಲಾರು ಸೇರಿ ಒಂದ ಮನೆಯಾಗಿರ್ಬೋದು, ಇಲ್ಲ ಬಾಜು ಬಾಜು ಅಲ್ಲೇ ಮನೆ ಮಾಡ್ಕೊರಿ, ಇಬ್ರು ಇರ್ರಿ. ನಿನಗೂ ಮದ್ವೆ ಮಾಡಿ ಒಳ್ಳೆ ಸಂಗಾತಿನೇ ಹುಡುಕಿ ನಾವು ಮದ್ವೆ ಮಾಡ್ಕೊಡತ್ತವ ಏನ, ಆರಾಮಾಗಿರಿ ನಾಲ್ಕು ಜನ. ಆಮೇಲೆ ಅಲ್ಲಿ ಏನ ನಿಮಗೆ ಕಷ್ಟ ಬಂದ್ರು ಅವ್ರಿಗೆ ಹೇಳ್ರಿ, ಅವ್ರಿಗೆ ಕಷ್ಟ ಬಂದ್ರು ನೀವು ಹೊಂದಾಣಿಕೆಯಿಂದ ಹೋಗ್ರಿ. ಹಾ ಸರಿ, ಈಗ ನಿಮಗೋಸ್ಕರ ಇಲ್ಲಿ ಪೂಜೆನ ಮಾಡ್ಸೀನಿ. ಈಗ ನಿನ್ನ ಹೆಸರೇನಪ್ಪ? ಪಾಂಡು ಅಲ್ಲ? ನೋಡಪ್ಪ ಪಾಂಡು, ನಾನು ತಾಯಿ ಹಂಗ ನಿಂತ್ಕೊಂಡ ಮದ್ವೆ ಮಾಡ್ಸತನು, ಆಕಿನ ಚಲೋ ತಗ ನೋಡ್ಕೋ. ಯಾಕಂದ್ರೆ ಪಾಪ ಆಕಿ ತಂದೆ ತಾಯಿ ಎಲ್ಲ ಕಳ್ಕೊಂಡಾಳು, ಎಲ್ಲಾರನ್ನು ಬಿಟ್ಟ ನಿನ್ನ ನಿನ್ ಜೊತೆ ಬರಾಕತ್ತಾಳು. ಹಂಗಾಗಿ ಆಕೆ ನೀನೇ ಚಲೋ ತಗ ನೋಡ್ಕೋಬೇಕು. ತಂದೆ ತಾಯಿ ಎಲ್ಲ ಆಗಿ ಅಕ್ಕ ತಂಗಿ ತಮ್ಮ ಅಣ್ಣ ಎಲ್ಲರ ಸ್ಥಾನ ನೀನ ತುಂಬಿ ಆಕಿ ಜೀವನದಾಗ ಯಾವಾಗೂ ಅವರ ತಂದೆ ತಾಯಿ ನೆನಪು ಬರಬಾರ್ದು, ಆಕೆನ ಆ ರೀತಿ ನೋಡ್ಕೊ ಅಂತ ಹೇಳಿ ನಿನಗೆ ಇವಾಗ ನಾನು ಮಾಲಿನ ಕೊಡತನು. ಆಕೆಗೆ ಒಂದ್ ಸ್ವಲ್ಪ ಮಾಲಿ ಅದು ಹಾಕು, ಹೂವಿನಾರ ಹಾಕು, ಆಕಿ ನಿನಗೆ ಹಾಕ್ತಾಳು. ಒಂದು ನಮ್ಮ ಮನೆಯಾಗ ಇದ್ದಿದ್ದು ಒಂದು ಕರಮಣಿ ತಾಳಿನ ಕೊಡತನು, ಆಕಿ ತಾಳಿನ ಕಟ್ಟಿಬಿಡಿಯಪ್ಪ.
ಸ್ವಾಮಿಗಳಿಗೆ ಹೇಳಿದ್ದುಪ್ಪ ಆ, ಬಾ ಅಂತೇಳಿ. ಅವ ಅಲ್ಲಿ ಮತ್ತೆ ಯಾವ್ದೋ ಮದ್ವಿ ಇತ್ತಂತ ಅಲ್ಲಿ ಹೋಗ್ಯಾನು. ಹಂಗಾಗಿ ಸ್ವಾಮಿಗಳದ ಎದಕ್ ಬೇಕು, ಇರ್ಲಿ. ಇಲ್ಲಿ ರಾಜು ಅದನಲ್ಲ, ಅವ ಫೋಟೋ ತೆಗಿತಾನ. ನೀನ್ ಆಕಿಗೆ ತಾಳಿ ಕಟ್ಟು. ನಾವ ಎಲ್ಲ ಅದಾವಲ್ಲ ಮನೆಯವ್ರ, ಸ್ವಾಮಿಗಳರ ಎದಕ್ ಬೇಕು? ಮ ಮಂತ್ರ ನಾವ ಅಂದ್ಬಿಡ್ತ ತಗೋ, ತಾಳಿ ಕಟ್ಟಿಬಿಡು.
ಆಯಿತು ಅಂಕಲ್, ಆಯಿತು ಆಂಟಿ, ನೀವು ಹೇಗೆ ಹೇಳ್ತೀರಾ ಹಾಗೆ ಆಗಲಿ. ನಾನು ಗೀತಾವನ್ನ ತುಂಬ ಚೆನ್ನಾಗಿ ನೋಡ್ಕೋತೀನಿ. ನಾನು ಹೇಳಿದ ಒಂದೇ ಮಾತಿಗೆ ಅವರು ಹ್ಞೂ ಅಂತ ನನ್ನ ಜೊತೆ ಮದುವೆ ಆಗೋದಕ್ಕೆ ಒಪ್ಕೊಂಡಿದ್ದಾರೆ. ಹಾಗಾಗಿ ಅವ್ರನ್ನ ನಾನು ತುಂಬ ಚೆನ್ನಾಗಿ ನೋಡ್ಕೋತೀನಿ. ಮೊದಲು ನಾನು ಹೇಗೋ ಇರ್ಬೋದು, ಆದರೆ ಇನ್ಮೇಲೆ ನಾನು ತುಂಬಾ ಒಳ್ಳೆಯವನಾಗಿ ಇವ್ರನ್ನ ರಾಣಿ ಥರ ನೋಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ ಆಂಟಿ.
ನಿಮ್ಮ ಮಾತು ಕೇ ಈ ಮಾತನ್ನ ಕೇಳಿ ನನಗೆ ತುಂಬಾ ಖುಷಿ ಆಯಿತು ಪಾಂಡವರೇ. ಪ್ಲೀಸ್ ಗೀತಾನ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ. ಅವಳಿಗೆ ನಿಮ್ಮನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ, ಅದಕ್ಕಾಗಿ ನಾನು ಹೇಳ್ತಾ ಇರೋದು.
ಅಯ್ಯೋ ಮೀನಾ ಅವರೇ, ನೀವೇನು ಯೋಚನೆ ಮಾಡಬೇಡಿ, ನಾನು ಅವ್ರನ್ನ ಚೆನ್ನಾಗೇ ನೋಡ್ಕೋತೀನಿ.
ಮೀನಾ, ತುಂಬ thanks. ನೀನು ನನಗೆ ಒಳ್ಳೆ ಜೀವನ ಕಟ್ಕೊಡ್ತಾ ಇದೀಯ. ನಿನಗೆ ಯಾವಾಗಲೂ ಒಳ್ಳೇದೇ ಆಗಲಿ, ಸರಿನಾ? Thank you so much. ನಿನ್ನಂಥ ಅಕ್ಕ ನನಗೆ ಸಿಕ್ಕಿದ್ದಕ್ಕೆ ನಾನು ಪುಣ್ಯ ಮಾಡಿದ್ದೀನಿ. ಆದರೆ ಮೊದಲಿಂದೆಲ್ಲ ಯಾವತ್ತಿಗೂ ನೆನಪಿಟ್ಕೋಬೇಡ, ಸರಿನಾ? ಅಯ್ಯೋ ಹುಚ್ಚಿ, ಅದೆಲ್ಲ ನಂಗೆ ನೆನಪಿಗೆ ಇಲ್ಲ, ಸರಿನಾ? ಅದನ್ನೆಲ್ಲ ನಾನು ಮರೆತು ಯಾವುದೋ ಕಾಲ ಆಯಿತು. ಇವಾಗ ನೀನು ತಾಳಿ ಕಟ್ಟೋ ಸಮಯ ಆಯಿತು, ತಾಳಿ ಕಟ್ಟಿಸ್ಕೊ. ಮತ್ತೆ ರಾಹುಕಾಲ ಬಂದರೆ ಚೆನ್ನಾಗಿರಲ್ಲ, ಸರಿನಾ? ಸರಿ ಸರಿ. ಮಾಂಗಲ್ಯಂ ತಂತು ನಾನೇ ನಮ್ಮ ಜೀವನ ಹೇತುನಾ.
ಅಮ್ಮ, ನಿಮ್ಮಿಂದ ನಮ್ಗೆ ತುಂಬಾ ಉಪಕಾರ ಆಯಿತು. ನಮ್ಮಿಬ್ಬರಿಗೂ ಮದುವೆ ಮಾಡಿಸಿದ್ರಿ. ನಮ್ಮಿಬ್ಬರ ಜೀವನಾನ ಚೆನ್ನಾಗಿರೋ ಥರ ಆಶೀರ್ವಾದ ಮಾಡಿ. ಇವಾಗ ನೀವೇ ನಮ್ಮ ಅಪ್ಪ ಅಮ್ಮ, ಅದಕ್ಕೆ ನೀವೇ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತಾ ಇದ್ದೀವಿ.
ಅಯ್ಯೋ, ಗೀತನ್ಗೆ ಅಂತೂ ಇಂತೂ ಮದುವೆ ಆಯಿತು. ಅವಳಿನ್ ಚೆನ್ನಾಗಿದ್ರೆ ಸಾಕು. ಪಾಪ ತಂದೆನ ಕಳ್ಕೊಂಡು ಎಷ್ಟೊಂದು ಅಳ್ತಾ ಇದ್ಲು. ಯಾಕಂದರೆ ನಾನು ಮೀನನ್ನ ತುಂಬ ಪ್ರೀತಿ ಮಾಡ್ತಾ ಇದ್ದೀನಿ. ನಿನ್ನ ನನ್ನ ಲೈಫ್ಗೆ ಸೇರಿಸ್ಕೊಳ್ಳೋಕೆ ನಂಗೆ ಮತ್ತೆ ಇಷ್ಟ ಇರಲಿಲ್ಲ. ಅದಕ್ಕೆ ಹೇಗಾದರೂ ಮಾಡಿ ಆ ಮದುವೆಗೆ ನಿನ್ನನ್ನು ಒಪ್ಸೋದಕ್ಕೆ ಮೀನಾಗೆ ಹೇಳಿದೆ. ಒಳ್ಳೇದಾಯಿತು. ಮೀನಾ, ನಾನು, ರಾಜು ಅವ್ರು ಮಾಡಿರೋ ಪ್ಲ್ಯಾನು ಸಕ್ಸಸ್ ಆಯಿತು. ನೀನು ಅವನ ಮದುವೆ ಆಗೋವಾಗಾಯಿತು. ಇಲ್ಲ ಅಂದಿದ್ರೆ ಮತ್ತೆ ನೀನು ನನ್ನ ಲೈಫಲ್ಲಿ ಏನಾದರೂ ಬಂದಿದ್ರೆ ನಮ್ಮಿಬ್ಬರ ಜೀವನ ಹಾಳಾಗ್ತಾ ಇತ್ತು. ಇನ್ನು ಮುಂದೆ ನಾನು, ನನ್ನ ಹೆಂಡತಿ, ನನ್ನ ಮಗು, ನನ್ನ ಅಪ್ಪ ಅಮ್ಮ ಅಷ್ಟೇ ನಮ್ಮ ಲೈಫಲ್ಲಿ. ನಾವು ಎಲ್ಲರೂ ಚೆನ್ನಾಗಿರಬೇಕು. ಹಾಗಾಗಿ ನಿಮ್ಮ ಮದುವೆ ಮಾಡಿದೆ. ನೀನೇನಾದರೂ ತಪ್ಪು ತಿಳ್ಕೊಂಡಿದ್ರೆ ಪರವಾಗಿಲ್ಲ, ಆದರೆ ನನ್ನ ಮೀನಾ ನನಗೆ ಯಾವ ನಾನು ಯಾವಾಗಲೂ ಮೀನಂಗೆ ಮೋಸ ಮಾಡಬಾರ್ದು ಅಂತ ಅನ್ನೋದನ್ನು ನಾನು ತಿಳ್ಕೊಂಡ್ಬಿಟ್ಟಿದ್ದೀನಿ. ಒಂದ್ಸರಿ ಒಳಗೆ ನಾನು ಮೋಸ ಮಾಡಿರ್ಬೋದು, ಅದೇ ರೀತಿ ಪದೇ ಪದೇ ಮಾಡೋಕ್ಕಾಗಲ್ಲ ಅಲ್ವಾ? ಹಾಗಾಗಿ ಇನ್ನು ಮುಂದೆ ನನ್ನ ಲೈಫಲ್ಲಿ ಮೀನನ್ನು ಬಿಟ್ಟರೆ ಬೇರೆ ಯಾರಿಗೂ ಜಾಗ ಇಲ್ಲ, ಬೇರೆ ಯಾರಿಗೂ ಜಾಗ ಇಲ್ಲ. ವಾವ್, <laughs> ನಿಮ್ಮೆಲ್ಲರೂ ಕೃಪೆಯಿಂದ, ನಿಮ್ಮೆಲ್ಲರೂ ಆಶೀರ್ವಾದದಿಂದ ನಮ್ಮಣ್ಣ ಮತ್ತು ನಮ್ಮ ಅತ್ತಿಗೆ ಇಬ್ಬರು ಚೆನ್ನಾಗಿರ್ತಾರೆ. ಅವ್ರದ್ದು ಮದುವೆ ಆಯಿತು, ನಮ್ಮದು ಮದುವೆ ಆಯಿತು. ಇನ್ನು ಮುಂದೆ ನಾವು ಇಲ್ಲಿಂದ ಹೋಗ್ತಾ ಇದ್ದೀವಿ ಅತ್ತೆ ಮಾವ. ನಾವು ನಮ್ಮ ಜೀವನನ ನೋಡ್ಕೋಬೇಕು ಅಲ್ವಾ? ಇವಾಗ ನಾವು ನಾಲ್ಕು ಜನ ಒಂದೇ ಮನೇಲಿ ಅಥವಾ ಅಕ್ಕಪಕ್ಕ ಮಗ ಮನೇಲಿ ಇರಬೇಕು ಅಂತ ನಾನು ಮಧು ಡಿಸೈಡ್ ಮಾಡಿದ್ದೀವಿ. ನಿಮಗೂ ಇಲ್ಲಿ ನಿಮ್ಮ ಜೊತೆನೇ ಇದ್ದು ನಮಗೆ ಕಷ್ಟ ಕೊಡೋದಕ್ಕೆ ನಮಗೆ ಇಷ್ಟ ಇಲ್ಲ. ಹಾಗಾಗಿ ನಾವು ಇಲ್ಲಿಂದ ಹೋಗ್ತಾ ಇದ್ದೀವಿ. ಇಲ್ಲ, ನಾವು ಇವತ್ತೇ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ನೀವೇನು ಹೇಳ್ತೀರಾ ಮೀನಾ ಅವರೇ, ಹಾಗೆ ತರುಣ್ ಅವರೇ, ಅತ್ತೆ ಮಾವ, ನಿಮ್ಮ ಏನಂತ ಹೇಳ್ತೀರಾ? ಅದ್ರ ಮೇಲೆ ನಾವು ನಿಂತಿದ್ದೀವಿ. ಆದರೆ ಮಾತ್ರ ನಾವು ಇಲ್ಲಿರಲ್ಲ, ನಾವು ಇವತ್ತೇ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಇರೋದಾದರೆ ಇವತ್ತೊಂದಿನ ಇದ್ದು ನಾಳೆ ಹೋಗ್ತೀವಿ, ಇಲ್ಲ ಅಂದರೆ ನಾವು ಇವತ್ತೇ ಸಾಯಂಕಾಲ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ ಅತ್ತೆ ಮಾವ.
ಹೌದು ಅಮ್ಮ, ನನಗೂ ಕೂಡ ಆರಾಮಾಯ್ತು. ಇವಾಗ ನಾವು ಚೆನ್ನಾಗಿದ್ದೀವಿ ಗಂಡ ಹೆಂಡತಿ. ಹಾಗೆ ಅವ್ರಿಗೂ ಕೂಡ ಮದ್ವೆ ಆಯ್ತು, ಅವರು ಗಂಡ ಹೆಂಡತಿ ಚೆನ್ನಾಗಿರ್ತಾರೆ. ಅದಕ್ಕೆ ಹೇಗೂ ಇವರು ಇಬ್ರು ಅಣ್ಣ ತಮ್ಮ ಅಲ್ವಾ, ಅದಕ್ಕೆ ನಾವು ಒಂದೇ ಮನೇಲಿ ಇರ್ಬೇಕು ಅಂತ ನಾನು ಅನ್ಕೊಂಡೆ. ಆದ್ರೆ ಒಂದೇ ಮನೇಲಿದ್ರೆ ಮತ್ತೆ ಜಗಳ ಬಂದೇ ಬರುತ್ತೆ ಅಂತ ಹೇಳಿ ಅಕ್ಕಪಕ್ಕ ಮನೇನ ಬಾಡಿಗೆ ನೋಡಿದೀವಿ. ನಾವು ಅಲ್ಲಿಗೆ ಹೋಗ್ಬೇಕು ಅಂತ ಅನ್ಕೊಂಡಿದೀವಿ ಅಮ್ಮ. ಆ, ನೀವು ನಮ್ಮನ್ನ ತಡೆಯಲ್ಲ ಅಲ್ವಾ? ಅಯ್ಯೋ ಮಗಳ, ಹೌದನ್ನ. ಆದ್ರ ಹೋಗೋದು ಹೋಗ್ತೀರಿ, ನಾಳೆ ಹೋಗ್ರಿ, ಇವತ್ತು ಹೋಗ್ಬೇಡ್ರಿ. ಇವತ್ತೇ ಮದುವೆ ಆಗೈತಿ, ಆರಾಮ್ ಇವತ್ತೆಲ್ಲ ಊಟ ಮಾಡಿ, ನಿನ್ನೆ ಹೋಳಿ ಹಬ್ಬ ಮಾಡ್ಯವು, ಇವತ್ತೆಲ್ಲ ನಿನ್ನೆ ಎಲ್ಲ ಕರಿ ಮುಗ್ದಿತ್ತ, ಇವತ್ತೆಲ್ಲ ಚಲೋ ದಿನ ಐತಲ್ಲ, ಅದಕ್ಕಾಗಿ ಇವ್ರದ್ದು ಮದುವೆ ಮಾಡೀನಿ. ಇನ್ನು ಮುಂದೆ ಇವರು ಚೆನ್ನಾಗಿರ್ಲಿ, ಇವ್ರ ಜೀವನ ಜೀವನನೂ ಚೆನ್ನಾಗಿರ್ಲಿ, ನಿಮ್ಗೂ ಮಕ್ಕಳಾಗ್ಲಿ ಅವ್ರಿಗೂ ಮಕ್ಕಳಾಗ್ಲಿ ಅಂತ ಆಶೀರ್ವಾದ ಮಾಡ್ತಾ ನನ್ನ ಸಸಿ ನಮಗ ಮಗುನ್ ಕೊಡತಾಳು ಮೊಮ್ಮಗುನ ನಾವು ಆಟ ಆಡ್ಸು, ನೀವು ಜಲ್ದಿ ಜಲ್ದಿ ಮೊಮ್ಮಕ್ಕಳನ್ನ ಕೊಡ್ರಿ, ಎಲ್ಲರೂ ಕೂಡಿ ಆ ಚಂದಾಗೆ ಇರೋಣಂತ, ಜಗಳ ಗಿಗಳ ಮಾಡ್ಕೊಳ್ದ ಚಂದಾಗ ಗಂಡ ಹೆಂಡತಿ ಜೀವನ ಸಹಿಸ್ಕೊಂಡು ಹೋಗ್ರಿ. ಯಾವಾಗ ಗೀತಾ, ಆಕಿ ಸಣ್ಣಾಕಿದಾಳೆ ಯವ್ವ, ಆಕೆ ನನ್ನ ಜೊತೆನ ಚಲೋ ತಗ ನೋಡ್ಕೊ, ನಿಮ್ ತಂಗಿ ಹಂಗ ಆಕೆನ ಚಂದಾಗ ನೋಡ್ಕೊ ಯವ್ವ.
ಅಯ್ಯೋ ಆಂಟಿ, ನೀವೇನು ಯೋಚನೆ ಮಾಡಬೇಡ್ರಿ. ಮೀನಾ ನನ್ನ ಅಕ್ಕನ ಥರ ಅಲ್ವಾ, ಹಾಗೆ ಮಧು ನನ್ನ ತಂಗಿ ಥರ. ನಾನು ಅವಳನ್ನ ಚೆನ್ನಾಗಿ ನೋಡ್ಕೋತೀನಿ. ನಾವಿಬ್ರು ಇನ್ ಮುಂದೆ ಅಕ್ಕ ತಂಗಿ ತರ ಇರ್ತೀವಿ. ಇವ್ರು ಹೇಗೆ ಅಣ್ಣ ತಮ್ಮನೋ ನಾವು ಹಾಗೆ ಅಕ್ಕ ತಂಗಿಯಾದಾಗೆ ಇರ್ತೀವಿ. ಪಕ್ಕ ಪಕ್ಕ ಮನೆ ಇರ್ಬೋದು ಅಷ್ಟೇ, ಆದ್ರೆ ಅವಳು ಯಾವಾಗ್ಲೂ ಆ, ನಿಮ್ ನೆನಪು ಬರ್ದಿರೋ ತರ ನಾನು ಅವಳನ್ನ ಚೆನ್ನಾಗಿ ನೋಡ್ಕೋತೀನಿ ಆಂಟಿ. ಅಂಕಲ್, ನೀವು ಕೂಡ ಏನು ಬೇಜಾರು ಮಾಡ್ಕೋದು, ಎಲ್ಲರೂ ಚೆನ್ನಾಗಿರಿ. ನಾವು ಇನ್ ಮುಂದೆ ಆ, ನಿಮ್ಗೆ ತೊಂದರೆ ಕೊಡಬಾರ್ದು ಅಂತ ಅನ್ಕೊಂಡಿದೀವಿ. ಹಾಗಾಗಿ ನಾನು ಹೋಗ್ತಾ ಇದ್ದೀನಿ. ಆ, ನೀವು ಚೆನ್ನಾಗಿರಿ. ಮೀನಾ ಅವರೇ, ಪ್ಲೀಸ್, ನನ್ನಿಂದ ಏನಾದರೂ ತಪ್ಪಾಗಿದ್ರೆ ನನ್ನ ಕ್ಷಮಿಸ್ಬಿಡಿ. ತರುಣ್ ಅವರೇ, ನೀವು ಕೂಡ ಅಷ್ಟೇ, ನನ್ನಿಂದ ತಪ್ಪಾಗಿದೆ, ಅದನ್ನೆಲ್ಲ ನೀವು ಮರೆತು ನಿಮ್ಮ ಜೀವನನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ, ನಮ್ಮ ಜೀವನದಲ್ಲಿ ನಾವು ಸುಖವಾಗಿರ್ತೀವಿ, ನಿಮ್ಮ ಜೀವನದಲ್ಲಿ ನೀವು ಸುಖವಾಗಿರಿ. ನಿಮ್ ಬರೋ ಮಗು ಚೆನ್ನಾಗಿರ್ಲಿ ಅಂತ ನಾನು ಹಾರೈಸ್ತೀನಿ. ಹಾಗೆ ನಿಮಗೆ ಮಗು ಆದ್ಮೇಲೆ ಬರ್ತೀವಿ. ತೊಟ್ಲದ ಕಾರ್ಯಕ್ರಮಕ್ಕೆ ನಮ್ಮನ್ನ ಕರೆಯೋದನ್ನ ಮರಿಬೇಡಿ ಅಂತ ಹೇಳ್ಕೊ ಹೇಳ್ತಾ ಇದ್ದೀನಿ.
ಅಯ್ಯೋ ಗೀತಾ, ಏನ ಹಿಂಗೆಲ್ಲ ಮಾತಾಡತಿಯಲ್ಲ? ಏನ್ ನೀನ್ ನಿನ್ ಭಾಷಣ ಮಾಡತ್ತೇನ? ಅಲ್ಲ, ಹೋಗಿ ಬರ್ತೀನಿ, ಹಂಗಾತು ಹಿಂಗಾತು ಅಂತೆಲ್ಲ ಹೇಳತ್ತಿಯಲ್ಲ. ನೋಡು, ಇದು ನಿನ್ನ ತವ್ರ ಮನಿ ಅನ್ಕೋ. ಅವಾಗವಾಗ ಹೋಗು, ಅವಾಗವಾಗ ಬಾ, ನಿನ್ ಯಾರು ಕೇಳಲ್ಲ. ಮಧು ಹೇಗೋ ನೀನು ಹಂಗ ನಮಗ, ಸರಿನಾ?
ಹೌದು ಗೀತಾ. ಪಾಂಡು ಅವರೇ, ನೀವು ಕೂಡ ಅಷ್ಟೇ, ಅವಾಗವಾಗ ಮನೆಗೆ ಬರ್ತಾ ಇರಿ. ರಾಜು, ನೀವು ಎಲ್ಲರೂ ಸೇರಿ ಹಬ್ಬಗಳಿಗೆ ನಮ್ಮ ಮನೆಗೆ ಬರಬೇಕು ನೋಡಿ, ಇವಾಗಲೇ ಹೇಳ್ತಾ ಇದ್ದೀನಿ. ಅಯ್ಯೋ, ನೀವು ಕರೆಯೋದು ಹೆಚ್ಚ, ನಾವು ಬರೋದು ಹೆಚ್ಚ ತರುಣ್ ಅವರೇ. Thank you so much. ನಮಗೂ ಒಂದು ಮನೆ ಅನ್ನೋದು ಇದೆಯಾ ಅಂತ ಇವಾಗ ಅನ್ನಿಸ್ತಾ ಇದೆ. ಅಂಕಲ್ ಆಂಟಿ, ನಾವು ಹೋಗಿ ಬರ್ತೀವಿ.
ಅಯ್ಯ, ನಿಮ್ಮನ್ನ ಈಗರ ಮದ್ವಿ ಮಾಡ್ಕೊಂಡ್ರೆ ಈಗ ಹೋಗಕ್ ನಿಂತಿರನ? ಅಲ್ಲ, ಸಾಯಂಕಾಲ ನಾಳೆ ಹೋಗಂದ್ರೆ ಆರಾಮ್ ಊಟ ಗೀಟ ಮಾಡ್ಕೊಂಡು ಚಂದ ಇನ್ನಟ್ ಎಂಜಾಯ್ ಮಾಡಿ ಆಮೇಲೆ ಹೋಗ್ರಿ. ನಾನು ನಿಮ್ ಮದ್ವಿನ ಗ್ರ್ಯಾಂಡ್ ಆಗಿ ಮಾಡ್ಬೇಕು ಅನ್ಕೊಂಡೆಪ್ಪ. ಈಗ ನಮಗೂ ಆರಾಮಿಲ್ಲದ ಕಾರಣಕ್ಕ ಈಕಿ ಮದ್ವಿ ಈಗ ಬಂದಾಳ ದವಾಖಾನಿಂದ. ಪಾಪ ಮೀನಾನು ಬಹಳ ಕಷ್ಟಪಟ್ಟಾಳು. ಹಂಗಾಗಿ ನಮಗೀಗ ಓಡ್ಯಾಡ್ ಮದ್ವಿ ಮಾಡೋ ಶಕ್ತಿ ಇಲ್ದಕ್ಕ ಮನ್ಯಾಗ ನಮ್ಮ ಮುಂದ ನಿಮ್ಗ ತಾಳಿ ಕಟ್ಟುವಂಗಾಯ್ತು. ಏನ್ ತಪ್ಪು ತಿಳ್ಕೊಬೇಡ್ರಪ್ಪ.
ಅಯ್ಯೋ ಅಂಕಲ್, ನೀವು ನಮಗ ಮದ್ವೆ ಮಾಡಿಸಿದ್ದೆ ಹೆಚ್ಚು. ಯಾರು ಇಲ್ಲದೆ ಅನಾಥರಾಗಿ ಮದ್ವೆ ಆಗೋದ್ಕಿಂತ ತಂದೆ ತಾಯಿ ಹಂಗ ನೀವು ನಮಗ್ ಮುಂದೆ ನಿಂತು ಮದ್ವೆ ಮಾಡ್ಸಿರಲ್ಲ, ಅದೇ ನಮಗ್ ಖುಷಿ ಅಂಕಲ್. ಯವ್ವ, ಎಂತ ದೊಡ್ಡ ಮಾತು ಮಾತಾಡತ್ತೆ ಯವ್ವ. ಸರಿ ಸರಿ ನಡ್ರಿ, ಆಮೇಲೆ ಹೋಗೋದು ಮಾತಾಡುವಂತೆ. ಯವ್ವ, ಎಲ್ಲ ಮಾಲಿಗಿಲಿ ಎಲ್ಲ ತೆಗೆದಿಟ್ಟ ಬರ್ರಿ, ಊಟ ಮಾಡೋಣ್ರ ಎಲ್ಲಾರು ಸೇರಿ. ಎಲ್ಲ ಹೋಳಿಗೆ ಗಿಳಿಗೆ ಏನ ಅದಾವು, ಎಲ್ಲಾರು ಕೂಡಿ ಮದ್ವೆ ಅಡಿಗೆನೂ ಆತು, ಹೋಳಿಗೆ ಊಟನೂ ಆತು. ಎಲ್ಲಾರು ಕೂಡಿ ಊಟ ಮಾಡೋಣ ನಡೀರಿ. ಮೀನಾ ಬಾಯ್, ತಾಟ ಹಚ್ಚೋಣಂತ.
ಅತಿ, ಇಲ್ಲೇ ಕುಂತ ಊಟ ಮಾಡೋಣ್ರಿ.
ಹ್ಮ್, ಇಲ್ಲೇ ದೇವ್ರ ಮುಂದೆ ಕುತ್ಕೊಂಡು ಊಟ ಮಾಡ್ರಾಯ್ತಂತೆ. ಆ, ಮಧು, ನೀನು ಬಾವ. ಅಯ್ಯಯ್ಯ, ಬೇಡ ಬಿಡುವ, ಮತ್ತೆ ಈಗ ದವಾಖಾನಿಂದ ಬಂದಿದಿ, ಎಲ್ಲಿ ಬೇಡ. ನೇರ್ವಾ ತಗೊಂಡ್ ಕುಂದ್ರು, ನಾನು ಮೀನಾ ನೀಡ್ತವು, ಎಲ್ಲರೂ ಇಲ್ಲೇ ಕುಂದ್ರಿ, ಊಟ ಹಚ್ಕೊಂಡ್ ಬರ್ತೇವೆ ನಾವು ಪ್ಲೇಟ್. ಆಂಟಿ, ನಾನು ಬರ್ತೀನಿ. ಅಯ್ಯಯ್ಯ, ನೀನೇನ್ ಮಾಡಕ್ ಬರ್ತೀಯ ಯವ್ವ? ಗೀತಾ, ಇಲ್ಲೇ ಕುಂದ್ರು, ನಾವು ಹಚ್ಕೊಂಡ್ ಬರ್ತೇವೆ, ಕುಂದ್ರು. ಬಾ ಮೀನಾ, ಹೋಗುನು.
ನಿಮ್ಗೆ ಖುಷಿನಾ?
ನಿಮ್ಮಂಥ ಹುಡುಗಿ ಸಿಕ್ಕರೆ ಯಾರಿಗೆ ತಾನೇ ಖುಷಿ ಇರಲ್ಲ. ಬನ್ನಿ ಅಲ್ಲಿ ಕೂತ್ಕೊಳ್ಳೋಣ. ಬಾಬಾ ಬನ್ನಿ ಇಲ್ಲಿ ಕೂತ್ಕೊಳ್ಳೋಣ. ಸರಿ ನಡೀರಿ ರಾಜವರೇ, ಕೂತ್ಕೊಳ್ಳಿ.
ಬಿಸಿ ಬಿಸಿ ಹೋಳಿಗೆ ಊಟ ಬಂತು. ಹೋಳಿಗೆ, ಬಜ್ಜಿ, ಶಾವಿಗೆ ಪಾಯಸ, ಬಾಳೆಹಣ್ಣ, ಮೊಸರ, ಚಿತ್ರಾನ್ನ, ವೈಟ್ ರೈಸು ಎಲ್ಲ ಪಲ್ಯಗಳು ಎಲ್ಲ ಹಾಕ್ಯವು. ಬಾಳೆ ಎಲೆಯಾಗ ಇಟ್ಟ ಕೊಡಾಕತ್ತೀನಿ. ಎಲ್ಲಾರು ಕುತ್ಕೊಂಡ ಊಟ ಮಾಡ್ರಿ, ಹೊಟ್ಟೆ ತುಂಬ ಊಟ ಮಾಡ್ರಿ. ಏನ್ ಬೇಕಿದ್ರು ಕೇಳ್ಸ್ಕೊಂಡ್ ತಿನ್ರೇನ. ಹಾಕಿದ್ದಷ್ಟು ತಿಂದ ಮತ್ತೆ ಹಂಗ ಎದ್ದುಗೇರಿ.
ಅಯ್ಯೋ ಅಯ್ಯೋ ಇಲ್ಲ ಅತ್ತಿ.
ಮಧು ಎಲ್ಲೋದ್ಲು?
ಅಯ್ಯೋ ಮಧುನಮ್ಮ, ಅವಳು ಅದು ಲಂಗ ಬ್ಲೌಸು ಕಳೆದು ಬರ್ತೀನಿ ಅಂತ ಹೋದ್ಲಮ್ಮ.
ಹೀಗೆ ಸೀರೆ ಬೇಡ, ಲಂಗ ಬ್ಲೌಸ್ ಬೇಡ, ಬರೀ ಅದೊಂದ ಇದನ್ನ ಹಾಕೊಂಡು ನಂಗೆ ಭಗವಾನ್ IT ಹಾಕೊಂಡು ನಿಂತಂಗ ನಿಂತು ಬಿಡ್ತಾಳ ನೋಡ್. ಬರೀ ಅದೇ ಅವು ಚುಪುರ್ ಚುಪುರ್ ಹಳದಿ ಕೂದ್ಲ ಮಾಡಿಸ್ಕೊಂಡ್ಬಿಟ್ಟಾಳ ಅವನ. ಅವು ಹಳದಿ ಕೂದ್ಲ, ಆ, ಅದು ಗೌನ್ ನೈಟಿ ಅವು ಬಿಟ್ಟ ಬ್ಯಾರೆ ಏನ್ ಗೊತ್ತಿಲ್ಲ ಅದಕ್ಕಾರ ಹುಡುಗಿ.
ಅಯ್ಯೋ ಇರ್ಲಿ ಬಿಡ್ರಿ ಅತ್ತೆ, ಆಕಿಗೆ ಇಷ್ಟ ಬಂದಂಗೆ ಹಾಕೋಬಾಡ್ರಿ. ಬರೀ ಅತ್ತಿ ಇವ್ರಿಗೆರ ಕೊಡೋನು.
ಅಯ್ಯೋ ಅತ್ತಿ ಹಾಕೊಲ್ ಬಿಡ್ರಿ ಅತ್ತಿ, ನನ್ನ ಹೆಂಡತಿಗೆ ಏನು ಇಷ್ಟನೋ ಅದನ್ನೇ ಹಾಕೊಳ್ರತ್ತಿ ಆಕಿ.
ಹ್ಮ್ ನೀನು ಅವ ಬಿಡಪ್ಪ, ಹಾಕೊಲ್ ಬಿಡ ನೀನ್ ಹೇಳ್ತಿ.
ನೀವು ತಗೊಳ್ಳಿ.
ಅಯ್ಯೋ ಅವ್ರಿಗೆಲ್ಲ ಕೊಡಿ ಫಸ್ಟು, ನಮ್ಗೆ ಆಮೇಲೆ ಕೊಡಿ.
ಅಯ್ಯೋ ಇವಾಗ ನಮ್ಮ ಮನೆಗೆ ಎಷ್ಟು ನೀವು ಮದುಮಕ್ಕಳು ಹಾಗೆ ತಗೊಳ್ಳಿ, ನೀವು ತಗೊಳ್ಳಿ, ಆಮೇಲೆ ಅವ್ರು ಕೊಡ್ತೀನಿ ತಗೊಳ್ಳಿ. ಕೊಡಿ ಅತ್ತೆ, ಕೊಡ್ತೀನಿ.
ನಿಮ್ಮ ಮಾಮಗಂದು ರಾಜುಗಂದು ಕೊಡು, ತರುಣ್ಗ ಮತ್ತೆ ಮಧುಗ ಹೋಗಿ ತಗೊಂಬರ್ತಾನೆ ನಾನು.
ಸರಿ ಆಯ್ತು ಅತ್ತೆ.
ಹಂಗ ನಾವು ಕುಂತ ಬಿಡೋಣ ಮತ್ತೆ. ಸುಮ್ಮ ಅವರೆಲ್ಲ ಉಂಡ ಮ್ಯಾಗ ಉಣ್ಣೋಣ ಅಂದ್ರೆ ಅವರೆಲ್ಲ ಉಂಡ ಮ್ಯಾಗ ಉಣ್ಣೋಣ, ಇಲ್ಲ ಕುಂತ ಬಿಡೋಣ ಅಂದ್ರೆ ನಾನು ನೀನು ಕುಂತ ಬಿಡೋಣ ತಗೋ ಕಡೆ. ಮಾ ಸುಮ್ಮನೆ ಆಮೇಲೆ ಯಾಕ. ಏ ಮಧು ಬಾರವ್ವ, ನೀ ಏನವ್ವ ಬಾ ಜಲ್ದಿ, ಪ್ಲೇಟ ಚುಮ್ರಾಗ ಹೊಂಟನ್ ಬಾ. ಹಾ ಅಮ್ಮ ಬಂದೆ ಬಂದೆ.
ರೀ ಮಾವ, ನೀವು ಮಾಡ್ರಿ ಊಟ ತಗೋರಿ ನೀವು. ಅತ್ತೆ ಮತ್ತೆ ತಗೊಂಬಂದ್ರ? ಅತ್ತೆ ನೀವು ಮಾಡಿ, ನಾನು ಬೇಕಿದ್ರೆ ಆಮೇಲೆ ಮಾಡ್ತಿದ್ನಲ್ಲ.
ಅಯ್ಯೋ ಹುಚ್ಚಿ, ಆಮೇಲೆ ಯಾವ ಮಾಡ್ತಿದಿ? ಅವರು ಎಲ್ಲ ಮಾಡ್ತಾರೋ ನಾವು ಮಾಡೋಣ ಕುಂದ್ರು.
ಸರಿ ಅತ್ತೆ. ಅತ್ತೆ ನನಗೊಂದು ಸಾಂಗ್ ನೆನಪು ಬರ್ತಾ ಇದೆ, ಹಾಡ್ಲಾ ಅತ್ತೆ?
ಅಯ್ಯ ಮೀನಾ ಹಾಡ ಯವ್ವ, ಇಂಥ ಊಟ ಮಾಡ್ಕೊಂತ ಹಾಡ ಹಾಡೋದು ಕೇಳೋದಂದ್ರ ಎಷ್ಟು ಚಂದ ಇರ್ತೈತಿ ನೋಡೋಣ. ಹಾಡಿ ಎಂತ ಹಾಡ ಹಾಡ್ತಿ?
ಮನೆಗಳು ಸೇರಿದರೆ ತುಂಬಿದ ಮನೆಯಂತೆ, ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ತುಂಬಿದ ಮನೆಯೊಳಗೆ ನಗುವಿನ.
<laughs> ಬರೀ ಅರ್ಧ ಅರ್ಧ ಹಾಡು ಬರುತ್ತೆ ಅಲ್ವಾ ನಿಂಗೆ? ಸರಿ ಸರಿ ಆಯ್ತು, ಊಟ ಮಾಡ್ರಿ. ಹಸುವಾಗಿದೆ ಅಮ್ಮ, ಬೇಗ ಊಟ ಮಾಡೋಣ ಸರಿನಾ? ಏ ನೀವು ಊಟ ಮಾಡಿ, ಹೊಸ ಜೋಡಿಗಳಾಗಿ ಯಾಕಿನ್ನೂ ಹಾಗೆ ಕೂತಿದ್ದೀರಾ? ಗೀತಾ, ಪಾಂಡು ಅವರೇ ಊಟ ಮಾಡಿ. ಸರಿ ಸರಿ ತರುಣ್ ಅವರೇ.